ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಈ ಬೆಕ್ಕು ಪಕ್ಕದ ಮನೆಯವ್ರದ್ದು, ಅವ್ರ ಊರಿಗೆ ಹೋಗಿದ್ದಾರೆ. ಅವ್ರು ಹೇಳಿದರು ನಮ್ಮ ಬೆಕ್ಕಿಗೊಂದು ಸ್ವಲ್ಪ ಹಾಲು ಬಿಸ್ಕೆಟ್ಸ್ ಎಲ್ಲ ಊಟ ಕೊಡಿ ಅಂತ ಹೇಳಿದರು. ಅವರು ಇದ್ದಾಗ್ಲೂ ಅವಾಗವಾಗ ನಮ್ಮ ಮನೆಗೆ ಬರ್ತಾಯಿತ್ತು, ನಾವು ಕೊಟ್ಟ ಅಭ್ಯಾಸ ಆಗಿ ನಮ್ಮ ಮನೆಗೆ ಬರ್ತಾ ಇರ್ತಿತ್ತು. ಹಾಗಾಗಿ ಅವರು ಊರಿಗೆ ಹೋಗಿರೋ ಕಾರಣಕ್ಕೋಸ್ಕರ ಅದಕ್ಕೆ ಹೊಟ್ಟೆ ತುಂಬ ಊಟ ಕೊಟ್ಟೆ. ಅದಾದಮೇಲೆ ದೇವನಹಳ್ಳಿಗೆ ಹೋಗೋದಿತ್ತು, ದೇವನಹಳ್ಳಿಗೆ ಹೋಗಿ ಮತ್ತೆ ರಿಟರ್ನ್ ಬಂದ್ವಿ. ಅಲ್ಲಿ ಕೆಂಪು ಹೂವು ಬಿಟ್ಟಿತ್ತು, ನೋಡೋಕ್ಕೆ ಸುಂದರವಾಗಿತ್ತು ಸ್ನೇಹಿತರೆ. ಅದನ್ನು ನೋಡೋದೇ ಒಂದು ಸಂಭ್ರಮ ಆಗಿತ್ತು. ಅದನ್ನು ಹಾಗೆ ಒಂದು ವೀಡಿಯೋನ ಹಿಡಿದೆ. ಈ ಟೈಮಲ್ಲಿ ಹಾಗೆ ಹೂವು ಬಿಡೋದಿಲ್ಲ, ಆದ್ರೂ ಚೆನ್ನಾಗಿ ಬಿಟ್ಟಿತ್ತು. ನೋಡಿ ಒಂದು ಕ್ಲಿಪ್ ತೊಗೊಂಡೆ ಸ್ನೇಹಿತರೆ. ಅದಾದ ನಂತರ ಇಲ್ಲಿ ಶಾಪಿಂಗಿಗಂತ ಬಂದೆ ನಾನು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ತುಂಬ ದುಡ್ಡಿದೆ, ಹೆಚ್ಚು ದುಡ್ಡಾಗುತ್ತೆ. ಆದರೂ ಪರವಾಗಿಲ್ಲ, ನಮಗೆ ಇಷ್ಟವಾದದ್ದು ಸಿಗುತ್ತೆ. ಆಮೇಲೆ ಇದೇನೋ ಈ ಸೊಪ್ಪಿನ ಹೆಸರು ಕೊಂಬೆ ಸೊಪ್ಪು ಅಂತ. ಇದು ಈ ಹೆಚ್ಚು ಶುಗರ್ ಇರೋರ್ಗಾಗಲಿ BP ಇರೋರ್ಗಾಗಲಿ ತುಂಬ ಒಳ್ಳೆ ಸೊಪ್ಪು ಅಂತ ಹೇಳಿದರು. ಅದಕ್ಕೆ ನಾನು ಆ ಸೊಪ್ಪನ್ನು ಒಂದೆರಡು ಕಟ್ಟು ತೊಗೊಂಡೆ ಸ್ನೇಹಿತರೆ. ನನ್ನ ಫ್ರೆಂಡ್ ಎಲ್ಲರೂ ತೊಗೊಂಡ್ರು, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು. ನಾನು ನೆನಪಾಯಿತು, ನಮ್ಮ ಊರಲ್ಲಿ ನಮ್ಮ ಅಜ್ಜಿ ಈ ಬದಿಲೆಲ್ಲ ಸಿಕ್ಕಿದಾಗ ಮಿಕ್ಸು ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ಇದನ್ನು ಹಾಕ್ತಾಯಿದ್ರು. ನಾನು ಅಲ್ಲಲ್ಲಲ್ಲಿ ರೋಡಲ್ಲಿ ನೋಡಿದ್ದೆ, ಆದರೆ ಇಷ್ಟೊಂದು ಉಪಯೋಗ ಅಂತ ನಂಗೆ ಗೊತ್ತಾಗಲಿಲ್ಲ. ಆ ಯಪ್ಪ ಮಾರ್ತಾ ಇದ್ದಾಗ ಕೇಳಿದೆ ನಾನು, ಇದೇನು ಸೊಪ್ಪು ಅಂದ್ಬಿಟ್ಟು. ಆ ಯಪ್ಪ ಹೇಳಿದ್ರು ಕೊಂಬೆ ಸೊಪ್ಪು ಅಂದ್ಬಿಟ್ಟು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮೇಡಮ್ ಅವರೇ, ತೊಗೊಂಡೋಗಿ ಮೊಸೊಪ್ಪೆಲ್ಲ ಮಾಡ್ಬೋದು, ಇದು ಹೇಗೆ ಬೇಕಾದರೂ ಮಾಡಿ ಊಟ ಮಾಡ್ಕೋಬೋದು ಅಂದರು. ನೋಡಿದ್ರೆ ಮಳೆ ಗೊತ್ತಲ್ಲ ನಿಂತಿತ್ತು ಒಂದು 4 ದಿನ, ಮತ್ತೆ ಶುರುವಾಯಿತು, ಮೋಡ ಕಟ್ಟಿತ್ತು ಸ್ನೇಹಿತರೆ. ಅದಾದಮೇಲೆ ನಾನು ಪೈನಾಪಲ್ಲು ಎಲ್ಲ ಮುರಿದೋಯ್ತಲ್ವ, ಆ ಪೈನಾಪಲ್ದು ನೆನಪಾಗಿ ತುಂಬ ಮನ್ಸಿಗೆ ಬೇಸರ ಆಗಿ ಇದೊಂದು ವಿಡಿಯೋ ಹಾಕಿದ್ದೀನಿ. ಆಮೇಲೆ ಕೆಲವರೆಲ್ಲ ಒಂದು ಕಮೆಂಟ್ಸ್ ಮಾಡಿದ್ರಿ, ನೀವು ತುಳಸಿ ಹಬ್ಬದಲ್ಲಿ ಮಾಡಿದಂತಹ ಈ ನಲ್ಲಿಕಾಯಿ ಆರತಿನ ಖಂಡಿತವಾಗೂ ನಮಗೆ ಮಾಡೋದು ತಿಳಿಸಿ ಅಂತ. ಆಮೇಲೆ ತುಳಸಿ ಕಾಷ್ಟ ಅಂತ ಹೇಳಿದ್ರಲ್ಲ, ಇದನ್ನು ಹೇಗೆ ಮಾಡ್ತೀರೇನೋ ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ನಾನು ಮತ್ತೆ ಬೇಕಾದರೆ ನೀವು ಕೇಳಿದ್ದೀರಾ, ನಾನು ಅದನ್ನು ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಪದೇ ಪದೇ ಅದೇ ಅಂದ್ಕೊಂಡೆ, ನೀವು ಕೇಳಿದ ಮೇಲೆ ಹಾಕ್ತೀನಿ ಸ್ನೇಹಿತರೆ. ಆಮೇಲೆ ಆರತಿ ಮಾಡೋದು ದೇವಸ್ಥಾನದಲ್ಲಿ ಅದು ವಿಡಿಯೋನ ಅಂದರು. ಎಲ್ಲ ಸ್ನೇಹಿತರು ಇರ್ತಾರೆ, ಅವ್ರ ಮುಂದೆ ನಾನು ರೆಕಾರ್ಡ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ದೀಪ ಹಚ್ಚಿದ ಮೇಲೆ ಒಂದು ದೀಪ ಹಚ್ಚಿದ್ದೀನಿ ಅಂತ ಒಂದು ಕಾರಣಕ್ಕೆ ಒಂದು ತುಣುಕನ್ನು ತೊಗೊಂಡೆ. ಸೋಮವಾರ ಶುಕ್ರವಾರ ಈ ದೀಪನ ನಾನು ಹಚ್ತೀನಿ ಸ್ನೇಹಿತರೆ. ನಿಮ್ಗೆ ಯಾರಿಗಾದರೂ ಈ ಥರ ಇಂಟ್ರೆಸ್ಟ್ ಇದ್ದರೆ ದೀಪ ಹಚ್ಚಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹೀಗೆ ಒಳ್ಳೊಳ್ಳೆ ವಿಡಿಯೋದಲ್ಲಿ ನಾನು ಬರ್ತಾ ಇರ್ತೀನಿ. ಹೋಗಿ ಬರಲ್ಲ, ನಮಸ್ಕಾರ.